ಜೀವಿತಾವಧಿಯ ಆಧಾರದ ಮೇಲೆ ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. ಏಕವಾರ್ಷಿಕ ಸಸ್ಯಗಳು, ದ್ವೈವಾರ್ಷಿಕ ಸಸ್ಯಗಳು, ಬಹುವಾರ್ಷಿಕ ಸಸ್ಯಗಳು.
ಏಕವಾರ್ಷಿಕ ಸಸ್ಯ ಒಂದು ವರ್ಷ ಅಥವಾ ಒಂದು ಋತುವಿನ ಅವಧಿಯಲ್ಲಿ ಹೂ ಬಿಟ್ಟು ಕಾಯಿಯಾಗಿ ಹಣ್ಣಾದ ಮೇಲೆ ನಾಶವಾಗುವ ಸಸ್ಯಗಳು. ಜೋಳ, ಗೋಧಿ, ಭತ್ತ, ಕುಂಬಳಕಾಯಿ, ತರಕಾರಿಗಳು, ಹತ್ತಿ.
ವಾರ್ಷಿಕ ಸಸ್ಯಗಳು ಎಂದರೇನು? ಒಂದು ವರ್ಷ ಅಥವಾ ಒಂದು ಋತುವಿ ಒಂದು ವರ್ಷ ಅಥವಾ ಒಂದು ಋತುವಿನ ಅವಧಿಯಲ್ಲಿ ಹೂ ಬಿಟ್ಟು ಕಾಯಿಯಾಗಿ ನಾಶವಾಗುವ ಸಸ್ಯಗಳಿಗೆ ಏಕವಾರ್ಷಿಕ ಸಸ್ಯಗಳು ಎಂದರೇನು? ಉದಾಹರಣೆ ಜೋಳ, ಗೋಧಿ, ಭತ್ತ, ಕುಂಬಳಕಾಯಿ, ತರಕಾರಿಗಳು, ಹತ್ತಿ.
ಏಕವಾರ್ಷಿಕ ಸಸ್ಯಗಳು ಒಂದು ವರ್ಷ ಅಥವಾ ಒಂದು ಋತುವಿನಲ್ಲಿ ಅವಧಿಯಲ್ಲಿ ಹೂ ಬಿಟ್ಟು ಕಾಯಿಯಾಗಿ ಹಣ್ಣಾದ ಮೇಲೆ ನಾಶವಾಗುವ ಸಸ್ಯಗಳು. ಜೋಳ, ಗೋಧಿ, ಭತ್ತ, ಕುಂಬಳಕಾಯಿ, ತರಕಾರಿಗಳು, ಹತ್ತಿ.
ಏಕವಾರ್ಷಿಕ ಸಸ್ಯಗಳು ಒಂದು ಋತು ಒಂದು ವರ್ಷ ಅಥವಾ ಒಂದು ಋತುವಿನಲ್ಲಿ ಹೂ ಬಿಟ್ಟು ಕಾಯಿಯಾಗಿ ಹಣ್ಣಾದ ಮೇಲೆ ನಾಶವಾಗುವ ಸಸ್ಯಗಳು. ಉದಾಹರಣೆ ಜೋಳ, ಹತ್ತಿ, ಮೆಕ್ಕೆಜೋಳ, ಗೋಧಿ, ಭತ್ತ, ರಾಗಿ. ಸಸ್ಯಗಳು ಒಂದು ವರ್ಷ ಅಥವಾ ಒಂದು ಋತುವಿನ ಅವಧಿಯಲ್ಲಿ ಹೂ ಬಿಟ್ಟು ಕಾಯಿಯಾಗಿ ಹಣ್ಣಾದ ಮೇಲೆ ನಾಶವಾಗುವ ಸಸ್ಯಗಳು. ಉದಾಹರಣೆ ಜೋಳ, ಗೋಧಿ, ಭತ್ತ, ಕುಂಬಳಕಾಯಿ, ತರಕಾರಿಗಳು, ಹತ್ತಿ.
ಬಹುವಾರ್ಷಿಕ ಸಸ್ಯ ಹಲವಾರು ವರ್ಷಗಳವರೆಗೆ ಬದುಕಿ ಹೂ, ಹಣ್ಣು, ಬೀಜಗಳನ್ನು ಉತ್ಪತ್ತಿ ಮಾಡುವ ಸಸ್ಯಗಳು. ಉದಾಹರಣೆಗೆ ಮಾವು, ನಿಂಬೆ, ತೆಂಗು, ಬೇವು, ಹಲಸು, ಅಡಿಕೆ.
ವಾರ್ಷಿಕ ಸಸ್ಯಗಳು ಎರಡು ವರ್ಷ ಅಥವಾ ಅಥವಾ ಎರಡು ಋತು ಋತುಗಳವರೆಗೆ ಜೀವಿಸಿ ಹೂ ಹೂವು, ಹಣ್ಣು, ಬೀಜಗಳನ್ನು ಉತ್ಪತ್ತಿ ಮಾಡಿ ನಾಶವಾಗುವ ಸಸ್ಯಗಳು. ಗಜರಿ, ಶುಂಠಿ, ಎಲೆಕೋಸು, ಕಬ್ಬು, ಬೀಟ್ರೂಟ್.
ಎರಡು ವರ್ಷಗಳು ಅಥವಾ ಎರಡು ಋತುಗಳವರೆಗೆ ಜೀವಿಸಿ ಹೂವು, ಹಣ್ಣು, ಜೀವಿಗಳನ್ನು ಉತ್ಪತ್ತಿ ಮಾಡಿ ನಾಶವಾಗುವ ಸಸ್ಯಗಳು. ಉದಾಹರಣೆ ಗಜ್ಜರಿ, ಶುಂಠಿ, ಎಲೆಕೋಸು, ಕಬ್ಬು, ಬೀಟ್ರೂಟ್.
ದ್ವೈವಾರ್ಷಿಕ ಸಸ್ಯಗಳು ಎರಡು ವರ್ಷ ಅಥವಾ ಎರಡು ಋತುಗಳವರೆಗೆ ಬೀ ಜೀವಿಸಿ ಹೂವು, ಹಣ್ಣು, ಬೀಜಗಳನ್ನು ಉತ್ಪತ್ತಿ ಮಾಡಿ ಮಾಡಿ ನಾಶವಾಗುವ ಸಸ್ಯಗಳು. ಗಜ್ಜರಿ, ಶುಂಠಿ, ಎಲೆಕೋಸು, ಕಬ್ಬು, ಬೀಟ್ರೂಟ್.
ವಾರ್ಷಿಕ ಸಸ್ಯಗಳು ಎಂದರೆ ಹಲವಾರು ವರ್ಷಗಳಿಗೆ ಬದುಕಿ ಹೂವು, ಹಣ್ಣು, ಹೂವು, ಹಣ್ಣು, ಬೀಜಗಳನ್ನು ಉತ್ಪತ್ತಿ ಮಾಡುವ ಸಸ್ಯಗಳಿಗೆ ಬಹುವಾರ್ಷಿಕ ಸಸ್ಯಗಳು ಎನ್ನುವರು. ಉದಾಹರಣೆ ಮಾವು, ನಿಂಬೆ, ತೆಂಗು, ಬೇವು, ಹಲಸು, ಅಡಿಕೆ.
ಬಹುವಾರ್ಷಿಕ ಸಸ್ಯಗಳು ಎಂದರೆ ಹಲವಾರು ವರ್ಷಗಳವರೆಗೆ ಬದುಕಿ ಹೂವು, ಹಣ್ಣು, ಕಾಯಿ ಉತ್ಪತ್ತಿ ಮಾಡಿ ನಾಶವಾಗುವ ಸಸ್ಯಗಳಿಗೆ ಬಹುವಾರ್ಷಿಕ ಸಸ್ಯಗಳು ಎನ್ನುವರು. ಉದಾಹರಣೆಗೆ ನಿಂಬೆ, ತೆಂಗು, ಹಲಸು ಇತ್ಯಾದಿ.
ಸಸ್ಯಗಳು ಎಂದರೇನು? ಹಲವಾರು ವರ್ಷಗಳ ವರ್ಷಗಳವರೆಗೆ ಬದುಕಿ ಹೂವು, ಹಣ್ಣು, ಕಾ ಬೀಜವನ್ನು ಉತ್ಪತ್ತಿ ಮಾಡುವ ಸಸ್ಯಗಳಿಗೆ ಬಹುವಾರ್ಷಿಕ ಸಸ್ಯಗಳು. ಉದಾಹರಣೆಗೆ ಮಾವು, ತೆಂಗು, ನಿಂಬೆ, ಹಲಸು, ಬೇವು ಬೇವು.
ಮುಂತಾದವನ.